ಈಗ ಒಲೆ ಹಚ್ಚುವ. ಬಾಣಲಿ ಸ್ವಲ್ಪ ಹೊತ್ತು ಕಾಯಲಿ. ಕಾದಿದೆ, ಎಣ್ಣೆ ಹಾಕೊಳ್ಳುವ. ಎರಡು ಸ್ಪೂನ್ ಎಣ್ಣೆ ತಗೊಂಡಿದ್ದೀನಿ ನಾನು. ಸ್ವಲ್ಪ ಕರಿಬೇವು, ಸ್ವಲ್ಪ ಅದಕ್ಕೆ ಜೀ ಸಾಸಿವೆ ಲೋ ಇಡುವ. ಒಂದು ಸ್ವಲ್ಪ ಸಾಸಿವೆ ಸಿಡಿಲಿ, ಸ್ವಲ್ಪ ಜೀರಿಗೆ, ಒಣಮೆಣ್ಸಿನ್ಕಾಯಿ, ಸಾಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಕರಿಬೇವು. ಏನು ಅಂದರೆ ಅರ್ಜೆಂಟ್ ಯಾರು ಹಾಸ್ಟೆಲಲ್ಲಿ ಇರ್ತಾರಲ್ಲ ಹೆಣ್ಮಕ್ಳು, ಅವರು ಅರ್ಜೆಂಟ್ ಹೊರಗಡೆ ಹೋಗಬೇಕು. ಏನೋ ಹಾಸ್ಟೆಲಲ್ಲಿದ್ರೂ ಒಬ್ಬೊಬ್ರು ಅವ್ರವರೇ ಅಡುಗೆ ಮಾಡ್ಕೋತಾರಲ್ವ ಬ್ಯಾಚುಲರ್ಸ್ಗಳಿಗೆಲ್ಲ. ಬೇರೆ ತಿನ್ನೋಕ್ಕೆ ಅರ್ಜೆಂಟಾಗಿ ಏನು ಮಾಡ್ಕೋಬೇಕಂದ್ರೆ ಬದನೆಕಾಯಿ ಇದ್ದರೆ ಈ ಥರ ಮಾಡ್ಕೊಳ್ಳಿ, ಅರ್ಜೆಂಟ್ ಅರ್ಜೆಂಟಾಗಿ ಚೆನ್ನಾಗಿರುತ್ತೆ. ಇವತ್ತು ನಾನು ಎಳೆದಿತ್ತು ಒಂದು ನಾಲ್ಕು ಚಿಕ್ಕದು, ಅದನ್ನು ತಂದಿದ್ದೆ. ಇವಾಗ ನೋಡಿ ಬ್ರೌನ್ ಕಲರ್ ಆಯಿತು, ಈ ಕಲರ್ ಆಯಿತು. ಈರುಳ್ಳಿ ಈಗ ಬದನೆಕಾಯಿ ಹಾಕಾರೋ. ಅದು ಕುಯ್ದಿಟ್ಟು ಉಪ್ಪು ಹಾಕಿದ್ದೆ. ಉಪ್ಪು ಹಾಕ್ತಾ ಹಾಗೆ ಬಿಡಬಾರ್ದು, ಬದನೆಕಾಯಿ ಕಹಿ ಬಂದ್ಬಿಡುತ್ತೆ.
ಸ್ವಲ್ಪ ಅರಿಶಿನ ಪುಡಿ, ಬದನೆಕಾಯಿ ಜಾಸ್ತಿ ಏನು ಬೇಯಬೇಕಾಗಿಲ್ಲ, ಸ್ವಲ್ಪ ಹೊತ್ತಿದ್ರೆ ಸಾಕು. ಒಂದು ಹತ್ತು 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 ನಿಮಿಷ ಹದಿನೈದು ನಿಮಿಷ ಬೆಂದರೆ ಸಾಕು. ಸ್ವಲ್ಪ ಉಪ್ಪು, ಒಂದ್ಸಲ ಈ ಥರ ತಿರುಗಿಬೇಕು. ಜಾಸ್ತಿ ಚಪಾತಿಗೆ, ರೊಟ್ಟಿಗೆ ಇದು ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕೊಳ್ಳೋಣ, ಸಾಂಬಾರು ಪೌಡ್ರು. ಸಿಂಪಲ್ಲಾಗಿ ಮಾಡೋದಿದು. ಅದು ರುಬ್ಬಬೇಕು, ಬೆಳ್ಳುಳ್ಳಿ ರುಬ್ಬಬೇಕು ಅದೆಲ್ಲ ಇಲ್ಲ, ಸಿಂಪಲಾಗಿ ಮಾಡ್ಕೊಳ್ಳೋದು ಮನೇಲಿ. ಇದು ಖಾರ ಪುಡಿ ಹಾಕಿದ್ನಲ್ವ, ಒಂದು ಎರಡು ಮೂರು ಸಲ ಚೆನ್ನಾಗಿ ಇದನ್ನು ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ಎರಡು ಸ್ಪೂನ್ ಮೇಲೆ ಹಾಕಿದ್ದೀನಿ. ಅದು ಎಣ್ಣೆಯಲ್ಲೇ ಬೆಂದೋಗ್ಬಿಡುತ್ತೆ ಖಾರ ಪುಡಿ. ಇದಕ್ಕೆ ಸಾಂಬಾರು ಪೌಡ್ರ್ ಆದರೂ ಹಾಕ್ಕೋಬೋದು, ಇಲ್ಲ ಧನಿಯಾ ಪೌಡ್ರ್ ಆದರೂ ಹಾಕ್ಕೋಬೋದು. ಧನಿಯಾ ಪೌಡ್ರು, ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ಅಂದರೆ ಬೇಗ ಬೇಯುತ್ತೆ ಅಂತ. ಇವಾಗ ಅದಕ್ಕೆ ನಾವು ಟೊಮೊಟೊ ಹಾಕೋಣ. ಹೆಚ್ಚಿಟ್ಕೊಂಡಿದ್ವಲ್ಲ ಟೊಮೊಟೊ, ಅದನ್ನ ನೀರು ಗೀರು ಏನು ಹಾಕೋದು ಬೇಡ, ಇದೇ ನೀರು ಬರುತ್ತೆ. ಸಿಮ್ಮಲ್ಲಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ, ಯಾಕೆಂದರೆ ಬದನೆಕಾಯಿ ಎಳೆದಿರೋದ್ರಿಂದ ಬೇಗ ಬೆಂದೋಗ್ಬಿಡುತ್ತೆ. ಆದ್ದರಿಂದ ಈಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡುವ.
ಸ್ವಲ್ಪ ಮುಚ್ಚಿಡು, ಒಂದು ಹತ್ತು ನಿಮಿಷ ಅದು ಬೇಯಲಿ. ಸಿಮ್ಮಲ್ಲಿ ಇಟ್ಟಿದ್ದೀನಿ ನೋಡಿ ಫ್ರೆಂಡ್, ಈ ಥರ ಬೇಯಬೇಕು. ಅರ್ಜೆಂಟಾಗಿ ಮಾಡ್ಕೋಬೇಕು ಅನ್ನೋದು ಇದು ಈ ಥರನೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಇದುವೇ. ಇದು ಏನು ಇದಾಗಿರಲ್ಲ, ಸೂಪರಾಗಿರುತ್ತೆ ಇದುವೇ. ಇದ್ರ ಜೊತೆಗೆ ರೊಟ್ಟಿ ರೊಟ್ಟಿ ದೋಸೆಗಾದರೂ ಸರಿ, ಇಡ್ಲಿಗಾಗಲ್ಲ, ದೋಸೆಗೆ ದೋಸೆ, ರೊಟ್ಟಿ, ರವೆ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಈ ಥರದಕ್ಕೆಲ್ಲ ಇದು ಚೆನ್ನಾಗಿರುತ್ತೆ. ಬದನೆಕಾಯಿ ಇನ್ನೊಂದು ಚೂರು ಬೇಯಬೇಕು, ಬೆಂದಿದೆ ಅಂದರೆ ಇನ್ನೊಂದು ಸ್ವಲ್ಪ ಬೇಯಬೇಕು, ಒಂದು ಐದು ನಿಮಿಷ. ಹ್ಞೂ ಇದು ಬೇಗ ಆಗುತ್ತೆ, ತುಂಬ ಲೇಟ್ ಆಗಲ್ಲ, ಬೇಗ ಬೇಗ ಆಗುತ್ತೆ. ಈಗ ಸ್ವಲ್ಪ ಒಂಚೂರು ಕೊಬ್ಬರಿ ಹಾಕೊಳ್ಳೋಣ. ಕಾಯಿ ತುರಿ ತುರಿದು ಇಟ್ಕೊಂಡಿದ್ದೆ ನೋಡಿ, ಎಷ್ಟು ಘಮ ಘಮ ಅಂತ ಬರ್ತಾಯಿದೆ, ಚೆನ್ನಾಗಿದೆ, ಚೆನ್ನಾಗೂ ಇರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಬಿಡೋಣ, ಮುಗೀತು ಬದನೆಕಾಯಿ ಸಿಂಪಲ್ಲಾಗಿ ಗೊಜ್ಜು. ಇದೊಂದು ಸಲ ಮಾಡಿಬಿಟ್ಟು ತಿರುಗಿಬಿಟ್ಟು ಇಟ್ಬಿಡೋಣ, ಮುಗೀತು ಬದನೆಕಾಯಿ ಗೊಜ್ಜು. ಸ್ಟವ್ ಆಫ್ ಮಾಡಿ, ಬದನೆಕಾಯಿ ಗೊಜ್ಜು ರೆಡಿ.